ಸಾಧ್ಯ ಇಲ್ಲ. ಮಕ್ಕಳನ್ನ ಯಾರು ಅತಿಯಾಗಿ ನಿಂದನೆ ಮಾಡ್ತೀರಾ, ತುಂಬ ಕೋಪವನ್ನು ವ್ಯಕ್ತಪಡಿಸ್ತೀರಾ, ಅಂತಹ ಕಡೆ ಮಹಾಲಕ್ಷ್ಮಿ ಅಮ್ಮನವರು ಇರಲ್ಲ, ಇರ್ಲಿಕ್ಕೆ ಸಾಧ್ಯ ಇಲ್ಲ. ಆ ಒಂದು ದಿನ ಮಾತ್ರ ಖುಷಿ ಖುಷಿಯಾಗಿ ಮಾಡುವಂಥದ್ದಲ್ಲ, ದಿನವೂ ಅಮ್ಮನವರ ಉಪಸ್ಥಿತಿ, ಅಮ್ಮನವರ ಅನುಗ್ರಹಕ್ಕೆ ಪಾತ್ರರಾಗುವಂತೆ ನಿಮ್ಮ ಮನೆಯನ್ನು, ಮನಸ್ಸನ್ನು ಪರಿವರ್ತನೆ ಮಾಡ್ಕೊಳ್ಳಿ. ನೀವು ಇಷ್ಟದೇ ಉಡಿಸ್ಬೇಕು, ಹೀಗೆ ಉಡಿಸ್ಬೇಕು, ಹೀಗೆ ಅಲಂಕಾರ ಅಲಂಕಾರ ಆಚರಣೆ ಎಲ್ಲ ನಮ್ಮ ಇಷ್ಟಕ್ಕೆ ಮಾಡ್ಕೊಂಡಿದ್ದು, ಅಮ್ಮನವರ ಇಷ್ಟಕ್ಕಲ್ಲ. ಅಮ್ಮನವರು ಯಾವತ್ತೂ ನಮ್ಮಿಂದ ಏನನ್ನೂ ನಿರೀಕ್ಷೆ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ. ಅಲ್ಲ, ನಾನು ಹೇಳುವಂಥದ್ದು ಜಗತ್ತಿನ ಎಲ್ಲ ಹಸಿವನ್ನು ತೀರಿಸೋರಿಗೆ ನಾವು ನೈವೇದ್ಯವನ್ನು ನೀಡೋ ಮೂಲಕ ಹಸಿವನ್ನು ತೀರಿಸ್ತೀವಿ ಅಂತಂದರೆ ಎಂತಹ ಭ್ರಮೆ. ಜಗತ್ತಿನ ಎಲ್ಲರ ಬಡತನವನ್ನು ಕಳೀತಾ ಇದ್ದಾಳೆ, ದಾರಿದ್ರ್ಯವನ್ನು ಕಳೀತಾ ಇದ್ದಾಳೆ. ಕ್ಷಣ ಮಾತ್ರದಲ್ಲಿ ಅಲ್ಪನನ್ನು ಮಹತ್ತರವಾಗಿ ಮಾಡುವಂತಹ, ಮಹತ್ತರವಾಗಿದ್ದನ್ನು ಶೂನ್ಯವನ್ನಾಗಿ ಮಾಡುವಂತಹ ಶಕ್ತಿ ಇರುವಂತಹ ಜಗನ್ಮಾತೆ. ನಾನು ಯಾವ ಒಡವೆ ಹಾಕಿ ನಾನು ಅವ್ರಿಗೆ ಖುಷಿ ಪಡಿಸ್ಲಿಕ್ಕಾಗುತ್ತೆ ಅಲ್ವಾ? ನೋಡಿ, ಎಲ್ಲರ ಒಂದು ದಾಹವನ್ನು ನೀಗಿಸ್ತಾ ಇದ್ದಾಳೆ, ಹಣದ ದಾಹವನ್ನು ನೀಗಿಸ್ತಾ ಇದ್ದಾಳೆ, ಧಾನ್ಯದ ದಾಹವನ್ನು ನೀಗಿಸ್ತಾ ಇದ್ದಾಳೆ, ನಿಮಗೆ ಬೇಕಾದ ಎಲ್ಲ ವಿಜಯವನ್ನು ಕೊಡ್ತಾ ಇದ್ದಾಳೆ, ಆ ಆತ್ಮಸ್ಥೈರ್ಯವನ್ನು ಕೊಡ್ತಾ ಇದ್ದಾಳೆ, ಧೈರ್ಯ ಲಕ್ಷ್ಮಿ ಆಗಿದ್ದಾಳೆ. ನೀವು ಏನನ್ನ ಕೊಡ್ಲಿಕ್ಕೆ ಸಾಧ್ಯ? ಏನನ್ನ ಆಲೋಚನೆ